ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ದೀಪಾವಳಿಯ ಅಮಾವಾಸ್ಯೆಯ ದಿನದಂದು ಧನಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಪೂಜಾ ವಿಧಿ ವಿಧಾನ ಹೇಗೆ, ಅಷ್ಟೋತ್ತರವನ್ನು ಪಠಿಸುತ್ತಾ ಕುಂಕುಮಾರ್ಚನೆಯನ್ನು ಹೇಗೆ ಮಾಡಬೇಕು, ಕೆಂಪು ಆರತಿ ಮಾಡುವ ವಿಧಾನ, ಕಳಸ ಸ್ಥಾಪನೆ ಹೇಗೆ, ಕಳಸಕ್ಕೆ ಯಾವೆಲ್ಲ ಮಂಗಳಕರವಾದ ವಸ್ತುಗಳನ್ನು ಹಾಕಬೇಕು, ಪೂಜೆಗೆ ಶುಭ ಮುಹೂರ್ತಗಳು ಯಾವುವು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನಾವು ಪೂಜಾ ವಿಧಿ ವಿಧಾನವನ್ನು ತಿಳಿಯೋಣ, ನಂತರ ಪೂಜಾ ಮುಹೂರ್ತಗಳನ್ನು, ಪೂಜೆಗೆ ಶುಭ ಸಮಯವನ್ನು ತಿಳಿಯೋಣ. ಈ ಬಾರಿ ದೀಪಾವಳಿ ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆಯನ್ನು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ಗೋಧೋಳಿ ಸಮಯ ಅಥವಾ ಪ್ರದೋಷ ಕಾಲದಲ್ಲಿ ಮಾಡಬೇಕು. ಈ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ, ಮಡಿ ಬಟ್ಟೆಯನ್ನು ಧರಿಸಿ, ಮನೆಯನ್ನು ಸ್ವಚ್ಛ ಮಾಡಿ, ಹೊಸ್ತಿಲನ್ನು ಸ್ವಚ್ಛ ಮಾಡಿ, ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹೂಗಳನ್ನು ಅರ್ಪಿಸಿ ಮೊದಲಿಗೆ ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಹಾಗೆ ಮನೆಯ ಮುಂದೆ ರಂಗೋಲಿಯನ್ನು ಬಿಡಿಸಿ ತುಳಸಿ ಕಟ್ಟೆಯನ್ನು ಕೂಡ ಸ್ವಚ್ಛಗೊಳಿಸಿ ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ ಹೂವು ಹೀಗೆ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿ ಮೊದಲಿಗೆ ತುಳಸಿ ಗಿಡ ಮತ್ತು ಹೊಸ್ತಿಲ ಪೂಜೆಯನ್ನು ಮಾಡಿಕೊಳ್ಳಿ. ನಂತರ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ನೀವು ಯಾವ ಜಾಗದಲ್ಲಿ ಧನಲಕ್ಷ್ಮಿ ಕಳಸವನ್ನು ಸ್ಥಾಪನೆ ಮಾಡುತ್ತೀರೋ ಆ ಸ್ಥಳವನ್ನು ಸ್ವಚ್ಛಗೊಳಿಸಿ. ನಂತರ ಅಲ್ಲಿ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ಮೊದಲಿಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಫೋಟೋವಿದ್ದರೆ ಅದನ್ನು ಸ್ಥಾಪನೆ ಮಾಡಿ. ಫೋಟೋ ಇಲ್ಲ ಎನ್ನುವವರು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದರೆ ಸಾಕು. ಲಕ್ಷ್ಮಿಯ ಫೋಟೋವಿದ್ದರೆ ಅದನ್ನು ಸ್ಥಾಪನೆ ಮಾಡಿ ಲಕ್ಷ್ಮಿಯ ಫೋಟೋಗೆ ಶ್ರೀಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರ ಮಾಡಿ. ಹಾಗೆ ಕೆನ್ನೆಯ ಭಾಗಕ್ಕೂ ಕೂಡ ಅರಿಶಿನವನ್ನು ಹಚ್ಚಿ ಈ ರೀತಿ ಅಲಂಕಾರ ಮಾಡಿದ ನಂತರ ಕಳಸಕ್ಕೆ ಕಳಸದ ಬಿಂದಿಗೆ ಅಥವಾ ಕಳಸದ ಚೊಂಬನ್ನು ತೆಗೆದುಕೊಳ್ಳಿ. ನೀವು ಸೀರೆ ಉಡಿಸುವುದಾದರೆ ಕಳಸದ ಬಿಂದಿಗೆ ಅಥವಾ ಚೊಂಬಿಗೆ ಸೀರೆಯನ್ನು ಉಡಿಸಿ ಮೊದಲಿಗೆ ಆ ಕಳಸದ ಬಿಂದಿಗೆಯನ್ನು ಸಿದ್ಧಪಡಿಸಿಕೊಳ್ಳಿ. ನಂತರ ಆ ಕಳಸದ ಬಿಂದಿಗೆಗೆ ಬಿಂದಿಗೆಗೂ ಕೂಡ ಅರಿಶಿನ, ಮೊದಲಿಗೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಬೇಕು. ನೋಡಿ, ಈ ರೀತಿಯಾಗಿ ಮೊದಲಿಗೆ ಶ್ರೀಗಂಧ ಹಾಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಸಿದ್ಧಪಡಿಸಿಕೊಳ್ಳಿ. ಸೀರೆ ಉಡಿಸಿಲ್ಲ ಉಡಿಸಲ್ಲ ಎನ್ನುವವರು ನೀವು ಕಳಸದ ಬಿಂದಿಗೆಯನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡಬಹುದು. ಕಳಸದ ಬಿಂದಿಗೆಯನ್ನು ತೆಗೆದುಕೊಳ್ಳುವಾಗ ತಾಮ್ರ, ಬೆಳ್ಳಿ ಅಥವಾ ಹಿತ್ತಾಳೆಯ ಚೊಂಬು ಅಥವಾ ಬಿಂದಿಗೆಯನ್ನೇ ತೆಗೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ಬಿಂದಿಗೆ ಅಥವಾ ಚೊಂಬನ್ನು ಕಳಸಕ್ಕೆ ಬಳಸಬೇಡಿ. ನಂತರ ಲಕ್ಷ್ಮಿಯ ಫೋಟೋದ ಮುಂಭಾಗದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸವನ್ನು ಸ್ಥಾಪನೆ ಮಾಡಲು ಒಂದು ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯನ್ನು ತೆಗೆದುಕೊಳ್ಳಿ. ತಟ್ಟೆ ಇಲ್ಲ ಎನ್ನುವವರು ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹರಡಿ ನೀವು ಕಳಸವನ್ನು ಸ್ಥಾಪನೆ ಮಾಡಬಹುದು. ಮೊದಲಿಗೆ ತಟ್ಟೆಗೆ ಅಕ್ಕಿಯನ್ನು ಹರಡಿ ಒಂದು ಬೆರಳಿನ ಸಹಾಯದಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಿ. ನೋಡಿ, ಈ ರೀತಿಯಾಗಿ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಿದ ನಂತರ ರಂಗೋಲಿಗೂ ಸಹ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಂತರ ಆ ಕಳಸದ ಬಿಂದಿಗೆಯನ್ನು ಆ ರಂಗೋಲಿಯ ಮೇಲೆ ಅಷ್ಟದಳ ಪದ್ಮ ಅಕ್ಕಿಯಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಿರ್ತೀವಲ್ಲ, ಆ ರಂಗೋಲಿಯ ಮೇಲೆ ಕಳಸದ ಬಿಂದಿಗೆಯನ್ನು ಮಧ್ಯಭಾಗದಲ್ಲಿ ಸ್ಥಾಪನೆ ಮಾಡಬೇಕು. ಲಕ್ಷ್ಮೀ ಪೂಜೆಗೂ ಮೊದಲು ಮೊದಲಿಗೆ ಗಣೇಶನನ್ನು ಸ್ಥಾಪನೆ ಮಾಡಬೇಕು. ಮೊದಲ ಪೂಜೆ ಗಣೇಶನಿಗೆ. ಆದ್ದರಿಂದ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ಗಣೇಶನ ಮೂರ್ತಿ ಅಥವಾ ಫೋಟೋವನ್ನು ಸ್ಥಾಪನೆ ಮಾಡಿ. ಗಣೇಶನ ಮೂರ್ತಿ ಅಥವಾ ಫೋಟೋ ಇಲ್ಲ ಎನ್ನುವವರು ನೀವು ಅರಿಶಿಣದ ಉಂಡೆಯಿಂದ ಗಣಪತಿಯನ್ನು ಮಾಡಿ ಸ್ಥಾಪನೆ ಮಾಡಬಹುದು. ಇಲ್ಲ ಹಸುವಿನ ಸಗಣಿ ಸಿಗುವ ಸಿಗುವವರು ಹಸುವಿನ ಸಗಣಿಯಿಂದನೂ ಕೂಡ ಗಣೇಶನ ಮೂರ್ತಿಯನ್ನು ಮಾಡಿ ಸ್ಥಾಪನೆ ಮಾಡಬಹುದು. ಮೊದಲಿಗೆ ಅರಿಶಿನವನ್ನು ತೆಗೆದುಕೊಂಡು ಅರಿಶಿನಕ್ಕೆ ನೀರನ್ನು ಹಾಕಿ ಅದನ್ನು ಉಂಡೆಯನ್ನಾಗಿ ಮಾಡಿ ಅದಕ್ಕೆ ಗರಿಕೆ ಹುಲ್ಲನ್ನು ಗರಿಕೆ ಹುಲ್ಲನ್ನು ಇಟ್ಟು ಅದನ್ನೇ ನೀವು ಗಣಪತಿಯ ರೂಪದಲ್ಲಿ ಪೂಜೆ ಮಾಡಬಹುದು. ವಿಗ್ರಹವಿದ್ದರೆ ನೀವು ವಿಗ್ರಹವನ್ನೇ ಸ್ಥಾಪನೆ ಮಾಡಿ. ಸ್ಥಾಪನೆ ಮಾಡಿದ ನಂತರ ವಿಗ್ರಹಕ್ಕೆ, ಗಣೇಶನ ವಿಗ್ರಹಕ್ಕೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಇಡಿ. ಈ ದಿನ ಲಕ್ಷ್ಮಿಯ ಜೊತೆಗೆ ಗಣೇಶನನ್ನು ಕೂಡ ಪೂಜಿಸಬೇಕು. ಹಾಗೆ ನಿಮ್ಮ ಮನೆಯಲ್ಲಿ ಕಳಸಕ್ಕೆ ಹಾಕಲು ಮಾಂಗ ಚಿನ್ನದ ಮಾಂಗಲ್ಯವಿದ್ದರೆ ಆ ಮಾಂಗಲ್ಯವನ್ನೇ ಕಳಸಕ್ಕೆ ಕಟ್ಟಿ ಪೂಜೆ ಮಾಡಿ. ಮಾಂಗಲ್ಯ ಇಲ್ಲ ಎನ್ನುವವರು ಅರಿಶಿನದ ಕೊಂಬಿನಿಂದ ಮಾಂಗಲ್ಯವನ್ನು ತಯ ಸಿದ್ಧಪಡಿಸಿಕೊಂಡು ಲಕ್ಷ್ಮಿಯ ಕಳಸಕ್ಕೆ ಅರ್ಪಿಸಿ ಪೂಜೆ ಮಾಡಬೇಕು. ಮಾಂಗಲ್ಯವನ್ನು ಅರಿಶಿನದ ಕೊಂಬಿನಿಂದ ಮಾಂಗಲ್ಯ ಮಾಡುವವರು ಮೊದಲಿಗೆ ಒಂದು ಅರಿಶಿನದ ಕೊಂಬನ್ನು ತೆಗೆದುಕೊಳ್ಳಿ. ಕೌಲು ಹೊಡೆದಿರ್ತಕ್ಕಂಥ ಒಂದಾದರೂ ಅದರಲ್ಲಿ ಕೌಲು ಹೊಡೆದಿರಬೇಕು. ಆ ರೀತಿಯಾದಂತಹ ಅರಿಶಿನದ ಕೊಂಬನ್ನು ತೆಗೆದುಕೊಂಡು ನಂತರ ಒಂದು ಅಂಗನೂಲನ್ನು ತೆಗೆದುಕೊಂಡು ಅದರಲ್ಲಿ ಐದು ಎಳೆಯ ದಾರವನ್ನಾಗಿ ಮಾಡಿ. ನೋಡಿ, ಐದು ಎಳೆಯ ದಾರವನ್ನಾಗಿ ಮಾಡಿ ಅದನ್ನು ನೀರಿನಲ್ಲಿ ನೆನೆಸಿ ಅರಿಶಿನ ಅರಿಶಿನದಿಂದ ಅದಕ್ಕೆ ಅರಿಶಿನವನ್ನು ಹಚ್ಚಬೇಕು. ಅರಿಶಿನವೆಲ್ಲ ಆ ದಾರಕ್ಕೆ ಹಿಡಿಯುವ ಹಾಗೆ ಆ ದಾರಕ್ಕೆ ಸ್ಪ್ರೆಡ್ ಮಾಡಿ ನಂತರ ಆ ಒಂದು ಅರಿಶಿನದ ಕೊಂಬನ್ನು ತೆಗೆದುಕೊಂಡಿರ್ತೀವಲ್ಲ, ಆ ಅರಿಶಿನದ ಕೊಂಬನ್ನು ಆ ದಾರಕ್ಕೆ ಕಟ್ಟಬೇಕು. ಅರಿಶಿನದ ದಾರದಿಂದ ಅರಿಶಿನದ ಕೊಂಬಿಗೆ ಮೂರು ಗಂಟನ್ನು ಹಾಕಬೇಕು. ಮೂರನ್ನು ಮೂರು ಗಂಟನ್ನು ಹಾಕಿ ಆ ಒಂದು ಮಾಂಗಲ್ಯ ಅಥವಾ ಅರಿಶಿನದ ಕೊಂಬಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಸಿದ್ಧಪಡಿಸಿಕೊಳ್ಳಿ. ಈ ರೀತಿ ಸಿದ್ಧಪಡಿಸಿಕೊಂಡ ನಂತರ ಕಳಸಕ್ಕೆ ನೀವು ಕಟ್ಟಿ ಪೂಜೆ ಮಾಡಬೇಕು. ಇನ್ನು ಕಳಸಕ್ಕೆ ಇಡಲು ತೆಂಗಿನಕಾಯಿ. ತೆಂಗಿನಕಾಯಿಯನ್ನು ಸಿದ್ಧಪಡಿಸಿಕೊಳ್ಳಲು ಒಂದು ಜುಟ್ಟಿರ್ತಕ್ಕಂಥ ಜುಟ್ಟಿರ್ತ ಜುಟ್ಟು ಉದ್ದನೇ ಇರ್ತಕ್ಕಂಥ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಹಾಗೆ ಅದರಲ್ಲಿ ತುಂಬ ನೀರಿರಬೇಕು. ಚೆನ್ನಾಗಿರ್ತಕ್ಕಂಥ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನಕಾಯಿಗೆ ಅರಿಶಿನವನ್ನು ಹಚ್ಚಬೇಕು. ಸ್ವಲ್ಪ ಅರಿಶಿನವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ರೂಪದಲ್ಲಿ ಮಾಡಿಕೊಂಡು ಆ ಅರಿಶಿನವನ್ನು ತೆಂಗಿನಕಾಯಿಗೆ ಹಚ್ಚಿ. ಎಲ್ಲೂ ಗ್ಯಾಪ್ ಇಲ್ದಂಗೆ ತೆಂಗಿನಕಾಯಿ ಪೂರ್ತಿಯಾಗಿ ಈ ಒಂದು ಅರಿಶಿನವನ್ನು ಹಚ್ಚಿ ತೆಂಗಿನಕಾಯಿಯನ್ನು ಸಿದ್ಧಪಡಿಸಿಕೊಳ್ಳಿ. ಜುಟ್ಟಿಗೂ ಸಮೇತವಾಗಿ ಅರಿಶಿನವನ್ನು ಹಚ್ಚಬೇಕು. ನೋಡಿ, ಈ ರೀತಿಯಾಗಿ ತೆಂಗಿನಕಾಯಿಯನ್ನು ಸಿದ್ಧಪಡಿಸಿಕೊಂಡು ಅದಕ್ಕೆ ತಿಲಕವನ್ನು ಹಚ್ಚಬೇಕು. ಕುಂಕುಮದಿಂದ ತಿಲ ತಿಲಕವನ್ನು ಹಚ್ಚಿ ಈ ರೀತಿಯಾಗಿ ತೆಂಗಿನಕಾಯಿಯನ್ನು ಸಿದ್ಧಪಡಿಸಿಕೊಂಡ ನಂತರ ಕಳಸವನ್ನು ಸ್ಥಾಪನೆ ಮಾಡಿ. ನಂತರ ಗಣೇಶನ ವಿಗ್ರಹ ಮತ್ತು ಲಕ್ಷ್ಮಿಯ ಕಳಸಕ್ಕೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ, ಹಾಗೆ ಲಕ್ಷ್ಮಿಯ ಕಳಸಕ್ಕೆ ಒಡವೆಗಳಿಂದ ಅಲಂಕಾರ ಮಾಡುವವರು ಒಡವೆಗಳಿಂದ ಅಲಂಕಾರ ಮಾಡಿ. ನಂತರ ಕಳಸದ ಬಿಂದಿಗೆಗೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಆ ನೀರಿಗೆ ಮೊದಲಿಗೆ ಅರಿಶಿನ, ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ನಂತರ ಒಂದು ಕಾಯನ್ನನ್ನು ಹಾಕಬೇಕು. ನಾನಿಲ್ಲಿ ಲಕ್ಷ್ಮೀ ಕಾಯನ್ ನಾಣ್ಯ ಇದೆ, ಅದನ್ನೇ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಲಕ್ಷ್ಮೀ ನಾಣ್ಯ ಇಲ್ಲ ಎನ್ನುವವರು ಫೈವ್ ರುಪೀಸ್ ಕಾಯನ್ ಕೂಡ ಈ ಒಂದು ಕಳಸಕ್ಕೆ ಹಾಕಬಹುದು. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇದೆಯೋ ಆ ಪದ್ಧತಿಯ ಪ್ರಕಾರ ಕಳಸಕ್ಕೆ ಮಂಗಳಕರವಾದ ವಸ್ತುಗಳನ್ನು ಹಾಕಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಿ. ಹಾಗೆ ಒಂದು ಹೂವನ್ನು ಹಾಕಬೇಕು. ಜೊತೆಗೆ ಅರಿಶಿನ, ಕುಂಕುಮ, ಅಕ್ಷತೆ, ನಾಣ್ಯ, ಒಂದು ಹೂವು, ಇಷ್ಟು ವಸ್ತುಗಳನ್ನು ಹಾಕಿ ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಂಡಿದ್ವಲ್ಲ, ಆ ಮಾಂಗಲ್ಯವನ್ನು ಆ ಕಳಸದ ಬಿಂದಿಗೆ ಬಿಂದಿಗೆಗೆ ಬಿಂದಿಗೆಯ ಕುತ್ತಿಗೆ ಭಾಗಕ್ಕೆ ಕಟ್ಟಬೇಕು. ಮೂರು ಗಂಟಾಗಿ ಕಟ್ಟಿ ನಿಮ್ಮ ಮನೆಯಲ್ಲಿ ಚಿನ್ನದ ತಾಳಿ ಇದ್ದರೆ ಚಿನ್ನದ ತಾಳಿಯನ್ನು ಕೂಡ ಹಾಕ ಹಾಕಬಹುದು. ಚಿನ್ನದ ತಾಳಿ ಇಲ್ಲ ಎನ್ನುವವರು ಅರಿಶಿನದ ಕೊಂಬಿನಿಂದ ಮಾಂಗಲ್ಯವನ್ನು ತಯಾರಿಸಿ ಕಳಸದ ಬಿಂದಿಗೆಗೆ ಕಟ್ಟಬೇಕು. ನಂತರ ಐದು ಮಾವಿನ ಎಲೆ ಅಥವಾ ಐದು ವಿಳೆದೆಲೆಯನ್ನು ತೆಗೆದುಕೊಂಡು ಅದನ್ನು ನೀರಿನಿಂದ ಸ್ವಚ್ಛ ಮಾಡಿ ಆ ಮಾವಿನ ಎಲೆ ಅಥವಾ ವಿಳೆದೆಲೆಯನ್ನು ಕಳಸದ ಬಿಂದಿಗೆಯ ಸುತ್ತಲೂ ಇಡಬೇಕು. ನೋಡಿ, ಈ ರೀತಿಯಾಗಿ ಐದು ಮಾವಿನ ಎಲೆಯನ್ನು ಸುತ್ತಲೂ ಇಟ್ಟು ಅದರ ಮಧ್ಯಭಾಗದಲ್ಲಿ ತೆಂಗಿನಕಾಯಿಯನ್ನು ಇಡಬೇಕು. ತೆಂಗಿನಕಾಯಿಗೆ ಅರಿಶಿನವನ್ನು ಹಚ್ಚಿ ಅದಕ್ಕೆ ತಿಲಕವನ್ನು ಇಟ್ಟು ನಂತರ ಕಳಸದ ಬಿಂದಿಗೆಯ ಬಾಯಿಗೆ ಈ ತೆಂಗಿನಕಾಯಿಯನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡಿ. ಇನ್ನು ಕೆಲವರು ಕಳಸದ ಬಿಂದಿಗೆಗೆ ಗೋಮತಿ ಚಕ್ರ, ಕವಡೆ, ಡ್ರೈ ಫ್ರೂಟ್ಸ್, ಅರಿಶಿಣದ ಕೊಂಬು ಈ ರೀತಿ ಮಂಗಳಕರವಾದ ವಸ್ತುಗಳನ್ನು ಹಾಕಿ ಪೂಜೆ ಮಾಡುತ್ತಾರೆ. ಅವರವರ ಮನೆಯ ಪದ್ಧತಿಯ ಪ್ರಕಾರ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು. ಹಾಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖವಾಡವಿದ್ದರೆ ಮುಖವಾಡವನ್ನು ಆ ತೆಂಗಿನಕಾಯಿಗೆ ಜೋಡಿಸಿ ಪೂಜೆ ಮಾಡಿ. ಮುಖವಾಡ ಇಲ್ಲ ಎನ್ನುವವರು ನೀವು ತೆಂಗಿನಕಾಯಿಯನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದರೆ ಸಾಕು. ಮುಖವಾಡಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಅಲಂಕಾರ ಮಾಡಿ, ಹೂಗಳಿಂದ ಅಲಂಕಾರ ಮಾಡಿ ಲಕ್ಷ್ಮಿಗೆ ಪ್ರಿಯವಾದ ಹೂಗಳನ್ನು ಅರ್ಪಿಸಿ, ಹಾಗೆ ಗಣೇಶನಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಿ ದೀಪವನ್ನು ಹಚ್ಚಿ, ದೀಪವನ್ನು ಹಚ್ಚುವಾಗ ಅಗರಬತ್ತಿಯಿಂದ ಅಥವಾ ಒಂದು ಏಕಾರತಿಯನ್ನು ಮಾಡಿ ದೀಪವನ್ನು ಹಚ್ಚಿ. ಯಾವುದೇ ಕಾರಣಕ್ಕೂ ಬೆಂಕಿ ಪೊಟ್ಟಣದಿಂದ, ಬೆಂಕಿ ಕಡ್ಡಿಯಿಂದ ದೀಪವನ್ನು ಹಚ್ಚಬಾರದು. ದೀಪಗಳನ್ನು ದೀಪಗಳನ್ನು ಬೆಳಗಿ ಹಾಗೆ ಒಂದು ತಟ್ಟೆಯಲ್ಲಿ ಹಣ್ಣುಗಳನ್ನು ಜೋಡಿಸಿ ಲಕ್ಷ್ಮಿಯ ಮುಂಭಾಗದಲ್ಲಿ ಇಡಿ. ಹಾಗೆ ಮಡಿಲಕ್ಕಿಯನ್ನು ಕೂಡ ಇಡಿ. ಈ ದಿನ ನೈವೇದ್ಯವಾಗಿ ಯಾವುದಾದರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿ ಲಕ್ಷ್ಮಿಗೆ ಪ್ರಿಯವಾದ ಸಿಹಿ ತಿಂಡಿಯನ್ನು ಮಾಡಿ ನೈವೇದ್ಯವಾಗಿ ಅರ್ಪಿಸಿ. ಹೋಳಿಗೆ, ಸಜ್ಜಿಗೆ, ಬೆಲ್ಲದ ಅನ್ನ ಈ ರೀತಿ ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಿ.
ಮೊದಲಿಗೆ ಅಗರಬತ್ತಿಯಿಂದ ಪೂಜೆ ಮಾಡಿ. ಮೊದಲಿಗೆ ಗಣೇಶನನ್ನು ಪೂಜೆ ಮಾಡಿ ನಂತರ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮೊದಲ ಪೂಜೆ ಗಣಪತಿಗೆ, ಆದ್ದರಿಂದ ಮೊದಲು ಅಗರಬತ್ತಿಯಿಂದ ಗಣಪತಿಗೆ ಪೂಜೆ ಮಾಡಿ ನಂತರ ಲಕ್ಷ್ಮಿಗೆ, ಧನಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ. ಪೂಜೆ ಮಾಡುವಾಗ ಲಕ್ಷ್ಮಿಯ ಮಂತ್ರಗಳನ್ನು ಪಠಿಸಿ. ಪೂಜೆ ಮಾಡಿದ ನಂತರ ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಿ. ಲಕ್ಷ್ಮಿ ಕುಂಕುಮಾರ್ಚನೆ ಮಾಡುತ್ತಾ ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಿ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸ ಪಠಿಸುವಾಗ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ತಟ್ಟೆಯ ಮೇಲೆ ಒಂದು ವಿಳೆದೆಲೆಯನ್ನು ಇಟ್ಟು ಅದು ವಿಳೆದೆಲೆಯ ಮೇಲೆ ಒಂದು ಕಾಯನ್ನು ಇಟ್ಟು ಆ ಕಾಯನ ಮೇಲೆ ಅರಿಶಿ ಕುಂಕುಮವನ್ನು ಹಾಕಬೇಕು. ನೋಡಿ, ಸ್ವಲ್ಪ ಸ್ವಲ್ಪವೇ ಕುಂಕುಮವನ್ನು ತೆಗೆದುಕೊಂಡು ಆ ವಿಳೆದೆಲೆ ಮೇಲೆ ಬಿಡುತ್ತಾ ಒಂದೊಂದು ಅಷ್ಟೋತ್ತರಕ್ಕೂ ಒಂದೊಂದು ಸ್ವಲ್ಪ ಕುಂಕುಮವನ್ನು ಬಿಡುತ್ತಾ ಅಷ್ಟೋತ್ತರವನ್ನು ಪಠಿಸಿ. ನಿಮ್ಮ ಹೆಬ್ಬೆರಳು ಮತ್ತು ಉಂಗುರದ ಬೆರಳಿನ ಸಹಾಯದಿಂದ ಕುಂಕುಮವನ್ನು ತೆಗೆದುಕೊಂಡು ಆ ಕುಂಕುಮವನ್ನು ವಿಳೆದೆಲೆ ಮೇಲೆ ಸ್ವಲ್ಪ ಸ್ವಲ್ಪ ಬಿಡುತ್ತಾ ಒಂದೊಂದು ಅಷ್ಟೋತ್ತರವನ್ನು ಪಠಿಸಬೇಕು. ಅಷ್ಟೋತ್ತರವನ್ನು ಪಠಿಸಿದ ನಂತರ ಮಹಾಮಂಗಳಾರತಿಯನ್ನು ಮಾಡಿ. ತೆಂಗಿನಕಾಯಿಯನ್ನು ಒಡೆದು ಮಹಾಮಂಗಳಾರತಿ ಮಾಡಿ. ಮೊದಲಿಗೆ ತುಪ್ಪದ ದೀಪದಿಂದ ಆರತಿ ಮಾಡಿ, ಕರ್ಪೂರದಿಂದ ಮಹಾಮಂಗಳಾರತಿ ಮಾಡಿ, ಲಕ್ಷ್ಮಿಯ ಮಂತ್ರಗಳನ್ನು ಪಠಿಸುತ್ತಾ ಲಕ್ಷ್ಮಿಯನ್ನು ಧ್ಯಾನಿಸುತ್ತಾ ನಿಮ್ಮ ನಿಮ್ಮ ಆಸೆಗಳು ಕಷ್ಟಗಳನ್ನು ಹೇಳಿಕೊಳ್ಳುತ್ತಾ ಭಕ್ತಿಯಿಂದ ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿನ, ಕುಂಕುಮ, ಹೂವನ್ನು ಕೊಟ್ಟು ತಾಂಬೂಲವನ್ನು ಕೊಡಿ. ಕೊನೆಯಲ್ಲಿ ಲಕ್ಷ್ಮಿಗೆ ಕೆಂಪು ಆರತಿಯನ್ನು ಮಾಡಿ ದೃಷ್ಟಿಯನ್ನು ತೆಗೆಯಬೇಕು. ಕೆಂಪು ಆರತಿ ಮಾಡ ಮಾಡಲು ಒಂದು ತಟ್ಟೆಯನ್ನು ತೆಗೆ ಮೊದಲಿಗೆ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ಆ ತಟ್ಟೆಗೆ ಸ್ವಲ್ಪ ನೀರನ್ನು ಹಾಕಿ ಆ ನೀರಿಗೆ ಕುಂಕುಮ ಮತ್ತು ಸ್ವಲ್ಪ ಅರಿಶಿನವನ್ನು ಹಾಕಬೇಕು. ನೋಡಿ, ಸ್ವಲ್ಪ ಕುಂಕುಮ ಹಾಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ಕೆಂಪು ಆರತಿಯನ್ನು ಸಿದ್ಧಪಡಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಸುಣ್ಣವನ್ನು ಬಳಸಬಾರದು. ದೇವರಿಗೆ ಕೆಂಪು ಆರತಿ ಮಾಡುವಾಗ ಸುಣ್ಣವನ್ನು ಬಳಸಬಾರದು. ಆದ್ದರಿಂದ ಸ್ವಲ್ಪ ಅರಿಶಿನ ಕುಂಕುಮವನ್ನು ಆ ನೀರಿಗೆ ಹಾಕಿ ಕಲಸಿ ನೋಡಿ, ಈ ರೀತಿ ಕಲಸಿ ನಂತರ ಆ ನೀರಿನ ಮೇಲೆ ಎರಡು ದೀಪವನ್ನು ಹಚ್ಚಬೇಕು. ಎರಡು ಪುಟ್ಟ ಪುಟ್ಟ ದೀಪವನ್ನು ಹಚ್ಚಿ ಕೆಂಪು ಆರತಿಯನ್ನು ಸಿದ್ಧಪಡಿಸಿಕೊಂಡು ಆ ಕೆಂಪು ಆರತಿಯಿಂದ ಲಕ್ಷ್ಮೀ ದೇವಿಗೆ ದೃಷ್ಟಿಯನ್ನು ತೆಗೆಯಬೇಕು. ಕೆಂಪು ಆರತಿಯಿಂದ ದೃಷ್ಟಿ ತೆಗೆದ ನಂತರ ನಂತರ ಆ ಪುಟ್ಟ ದೀಪಗಳನ್ನು ಎತ್ತಿ ತೆಗೆದಿಟ್ಟು ಆ ನೀರನ್ನು, ಕೆಂಪು ಆರತಿಗೆ ಮಾಡಿರುವ ಕೆಂಪು ನೀರನ್ನು ತುಳಸಿ ಗಿಡ ಅಥವಾ ತೆಂಗಿನ ಮರದ ಬುಡಕ್ಕೆ ಹಾಕಬೇಕು. ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ಈ ಒಂದು ನೀರನ್ನು ಹಾಕಬಾರದು. ಈ ರೀತಿಯಾಗಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಇನ್ನು ಈ ಧನಲಕ್ಷ್ಮಿ ಪೂಜೆಯನ್ನು, ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಿದರೆ ಶ್ರೇಷ್ಠ, ಪೂಜೆಗೆ ಶುಭ ಮುಹೂರ್ತಗಳು ಯಾವುವು ಎಂಬ ಮಾಹಿತಿಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಬಾರಿ ಅಮಾವಾಸ್ಯೆ ತಿಥಿಯು ಎರಡು ದಿನ ಬಂದಿದೆ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಮತ್ತು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು. ಅಮಾವಾಸ್ಯೆ ತಿಥಿಯನ್ನು ನೋಡುವುದಾದರೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸಂಜೆ ಮಧ್ಯಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಸೂರ್ಯೋದಯದ ಪ್ರಕಾರ ಅಮಾವಾಸ್ಯೆಯು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಂಗಳವಾರದಂದು ಬರುತ್ತದೆ. ಆದರೆ ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆಯನ್ನು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ಸಂಜೆಯ ಸಮಯದಲ್ಲಿ ಮಾಡಬೇಕು. ಏಕೆಂದರೆ ಧನಲಕ್ಷ್ಮಿ ಪೂಜೆಯನ್ನು ಪ್ರದೋಷ ಕಾಲದಲ್ಲಿ ಮಾಡುವುದರಿಂದ, ಅಂದರೆ ಸಂಜೆಯ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಈ ಒಂದು ಪೂಜೆಯನ್ನು ಮಾಡುವುದರಿಂದ ಪ್ರದೋಷ ಕಾಲದಲ್ಲಿ ಅಮಾವಾಸ್ಯೆಯ ತಿಥಿಯು ಯಾವ ದಿನ ಬಂದಿರುತ್ತದೆಯೋ ಆ ದಿನವೇ ಧನಲಕ್ಷ್ಮಿ ಪೂಜೆಯನ್ನು ಮಾಡಿದರೆ ತುಂಬಾ ಶ್ರೇಷ್ಠ. ಆದ್ದರಿಂದ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರದಂದು ಸಂಜೆಯ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಲಾಗುತ್ತದೆ. ಪೂಜೆಗೆ ಶುಭ ಮುಹೂರ್ತವನ್ನು ನೋಡುವುದಾದರೆ ಲಕ್ಷ್ಮೀ ಪೂಜಾ ಮುಹೂರ್ತ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ರಾತ್ರಿ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇರುತ್ತದೆ. ಈ ದಿನ ಪ್ರದೋಷ ಕಾಲ ಪೂಜಾ ಮುಹೂರ್ತ ಸಂಜೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಇರುತ್ತದೆ. ವೃಷಭ ಕಾಲ ಪೂಜಾ ಮುಹೂರ್ತ ಸಂಜೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆ ಮಾಡಿದರೆ ಶುಭ ಫಲಗಳು ದೊರೆಯುತ್ತವೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಪೂಜಾ ವಿಧಿ ವಿಧಾನ ಹೇಗೆ, ಯಾವ ಶುಭ ಮುಹೂರ್ತಗಳಲ್ಲಿ ಪೂಜೆ ಮಾಡಿದರೆ ಶುಭ ಫಲಿತಾಂಶಗಳು ದೊರೆಯುತ್ತವೆ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.